ನಮಸ್ಕಾರ ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಲೆಕ್ಷನ್ ಬಳಿಕ ರಾಜಕೀಯದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರೋ ಇಬ್ಬರು ನಾಯಕರು ಅಂದ್ರೆ ಒಂದು ಆಂಧ್ರದ ಪವನ್ ಹಾಗೂ ಎರಡನೆಯವರು ಬಿಹಾರದ ಚಿರಾಗ್ ಪಾಸ್ವಾನ್. ಇಬ್ಬರ ಮಧ್ಯೆ ಸಾಕಷ್ಟು ಸಾಮ್ಯತೆಗಳಿವೆ. ಇದರಲ್ಲಿ ಪ್ರಮುಖವಾದ ವಿಚಾರ ಅಂದ್ರೆ ಇಬ್ಬರು ಕಟ್ಟರ್ ಹಿಂದೂಗಳು ಅನ್ನೋದು. ಅದ್ಯಾವ ಸಂದರ್ಭ ಬರಲಿ, ಏನೇ ಸಮಸ್ಯೆ ಆಗಲಿ, ತಮ್ಮ ತನವನ್ನ ಎಂದೂ ಬಿಡದೆ ಮುನ್ನುಗ್ತಾ ಇರೋ ನಾಯಕರು ಇವರಿಬ್ರೆ. ಚಿರಾಗ್ ಪಾಸ್ವಾನ್ರನ್ನ ಟಿವಿಯಲ್ಲೋ ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲೋ ನೋಡಿದವರಲ್ಲಿ ಒಂದು ಕುತೂಹಲ ಇರುತ್ತೆ. ಅವರ ಫೋಟೋಗಳನ್ನ ಗಮನಿಸಿದ್ರೆ ಸದಾ ಅವರ ಕೈಯಲ್ಲಿ ಹಲವು ದಾರಗಳು ಕಾಣಿಸುತ್ತವೆ. ಒಂದಲ್ಲ ಎರಡಲ್ಲ, ಹತ್ತರಿಂದ ಹದಿನೈದು ರೀತಿಯ ದಾರಗಳನ್ನ ಚಿರಾಗ್ ಪಾಸ್ವಾನ್ ಕಟ್ಟಿಕೊಂಡಿರ್ತಾರೆ. ಅವರು ಯಾಕೆ ಇಷ್ಟೆಲ್ಲಾ ದಾರ ಕಟ್ಕೊಂಡಿದ್ದಾರೆ ಅನ್ನೋದರ ಹಿಂದೆ ಬಲವಾದ ಕಾರಣಗಳಿವೆ. ಅಲ್ಲದೆ ತಮ್ಮ ಧರ್ಮದ ಬಗ್ಗೆ ಅಪಾರ ಗೌರವ, ನಿಷ್ಠೆ ಹೊಂದಿರೋ ಚಿರಾಗ್ ತಮ್ಮ ನಡೆ, ನುಡಿ ಹಾಗೂ ಕೆಲಸಗಳಲ್ಲೂ ಅದನ್ನೇ ಪಾಲಿಸಿಕೊಂಡು ಬಂದಿದ್ದಾರೆ. ಹಾಗಿದ್ರೆ ಏನಿದು ಚಿರಾಗ್ರ ಕೈಯಲ್ಲಿರೋ ದಾರದ ರಹಸ್ಯ? ಅವರ ರಾಜಕೀಯ ಹೇಗೆ ನಡೀತಾ ಇದೆ? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಚಿರಾಗ್ ಪಾಸ್ವಾನ್ ದಲಿತ ಐಕಾನ್ ಅಂತ ಗುರುತಿಸಿಕೊಳ್ತಾ ಇರೋ ಚಿರಾಗ್ ಯೂತ್ ಐಕಾನ್ ಕೂಡ ಹೌದು. ರಾಜಕೀಯದಲ್ಲಿ ಅವರನ್ನ ಸಾಕಷ್ಟು ರೀತಿಯಲ್ಲಿ ಗುರುತಿಸಬಹುದು. ಎಲ್ಜೆಪಿ ಪಕ್ಷದ ಮುಖ್ಯಸ್ಥ ಅಂತಲೂ, ದೇಶ ಕಂಡ ಅಪ್ರತಿಮ ರಾಜಕಾರಣಿ ರಾಮ್ ವಿಲಾಸ್ ಪಾಸ್ವಾನ್ ಅವರ ಪುತ್ರ ಅಂತಲೂ ಹೀಗೆ ನಾನಾ ರೀತಿಯಲ್ಲಿ ಗುರುತಿಸಬಹುದು. ಆದ್ರೆ ಅದೆಲ್ಲದರಿಂದ ಆಚೆ ಚಿರಾಗ್ ಪಾಸ್ವಾನ್ ಗಮನ ಸೆಳೀತಾ ಇರೋದು ಅವರ ಸ್ಟೈಲ್ನಿಂದ. ಹೇಗೆ ಮೋದಿ ಅಂದಾಕ್ಷಣ ಕೋಟು ನೆನಪಿಗೆ ಬರುತ್ತೋ, ಯೋಗಿ ಅಂದಾಕ್ಷಣ ಕೇಸರಿ ವಸ್ತ್ರ ನೆನಪಿಗೆ ಬರುತ್ತೋ, ಹಾಗೆ ಚಿರಾಗ್ ಪಾಸ್ವಾನ್ರ ಹೆಸರು ಕೇಳಿದಾಗ ಅವರ ಹಣೆ ಮೇಲಿರೋ ತಿಲಕ ಹಾಗೂ ಕೈಯಲ್ಲಿರೋ ಪವಿತ್ರ ದಾರಗಳು ನೆನಪಿಗೆ ಬರುವ ಮಟ್ಟಿಗೆ ಅವರ ಅಪಿಯರೆನ್ಸ್ ಎಲ್ಲರನ್ನ ಸೆಳೀತಾ ಇದೆ. ಚಿರಾಗ್ರನ್ನ ನೋಡಿದ ಕೂಡಲೇ ಅವರೊಬ್ಬ ದೈವ ಭಕ್ತ ಅನ್ನೋದನ್ನ ಯಾರು ಬೇಕಾದ್ರೂ ಹೇಳಬಹುದು. ಹಾಗಂದ ಮಾತ್ರಕ್ಕೆ ಇದೆಲ್ಲ ತೋರ್ಪಡಿಕೆಗೆ ಮಾಡ್ತಾ ಇದ್ದಾರಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ಯಾಕಂದ್ರೆ ಚಿರಾಗ್ ಇಷ್ಟೆಲ್ಲ ದಾರಗಳನ್ನ ಕಟ್ಟಿಕೊಂಡಿರೋದ್ರ ಹಿಂದೆ ಬಲವಾದ ಕಾರಣಗಳಿವೆ. ಆಧ್ಯಾತ್ಮದಲ್ಲಿ ತಾವು ಕಂಡುಕೊಂಡಿರೋ ಸತ್ಯಗಳಿವೆ. ಈ ಬಗ್ಗೆ ಸಂದರ್ಶನವೊಂದರಲ್ಲಿ ಪ್ರಶ್ನೆ ಎದುರಾದಾಗ ಅದರ ಹಿಂದಿನ ರಹಸ್ಯವನ್ನ ಸ್ವತಃ ಅವರೇ ಹೇಳ್ತಾ ಹೋಗ್ತಾರೆ. ಚಿರಾಗ್ ಪಾಸ್ವಾನ್ ಭೋಲೆನಾಥ್ ಅಂದ್ರೆ ಮಹಾದೇವನ ಪರಮ ಭಕ್ತ. ಸಾಕಷ್ಟು ಬಾರಿ ಧಾರ್ಮಿಕ ಯಾತ್ರೆಗಳನ್ನ ಅವರು ಕೈಗೊಳ್ತಾ ಇರ್ತಾರೆ. ಜ್ಯೋತಿರ್ಲಿಂಗ ಕ್ಷೇತ್ರಗಳಿಗೆ ಭೇಟಿ ನೀಡಿದಾಗ ಅಲ್ಲಿ ಪಡೆದುಕೊಳ್ಳೋ ಪವಿತ್ರ ದಾರಗಳನ್ನ ಕೈಯಲ್ಲಿ ಕಟ್ಟಿಕೊಂಡಿರೋದಾಗಿ ಹೇಳ್ತಾರೆ ಚಿರಾಗ್ ಪಾಸ್ವಾನ್. ವಿನಾಕಾರಣ ಯಾವ ವ್ಯಕ್ತಿಯೂ ಇಷ್ಟೆಲ್ಲಾ ದಾರಗಳನ್ನ ಕಟ್ಟಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ಆಧ್ಯಾತ್ಮದಲ್ಲಿ ಅವರು ಕಂಡುಕೊಂಡಿರೋ ಸತ್ಯ, ನಂಬಿಕೆಯಿಂದಲೇ ಅವರು ಇದನ್ನೆಲ್ಲ ಪಾಲಿಸಿಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಲಾಗುತ್ತೆ. ಅಂದಹಾಗೆ ಹಿಂದೂ ಧರ್ಮದಲ್ಲಿ ಈ ಪವಿತ್ರ ದಾರಗಳಿಗೆ ಅದರದ್ದೇ ಆದ ಮಹತ್ವಗಳಿವೆ. ಈ ರೀತಿಯ ದಾರ ಕಟ್ಟಿಕೊಂಡವರಲ್ಲಿ ಚಿರಾಗ್ ಮೊದಲಿಗರೂ ಅಲ್ಲ, ಹಾಗೆಯೇ ಕೊನೆಯವರು ಅಲ್ಲ.
ದೇವರ ಮೇಲೆ ಹಾಗೂ ಧರ್ಮದ ಮೇಲೆ ನಂಬಿಕೆ ಇರುವ ಹಲವರು ಈ ರೀತಿಯ ಆಚರಣೆಗಳನ್ನ ಪಾಲಿಸ್ತಾ ಬಂದಿದ್ದಾರೆ. ಚಿರಾಗ್ ಕೈಯಲ್ಲಿ ಹಲವಾರು ಬಣ್ಣಗಳ ದಾರಗಳನ್ನ ಗಮನಿಸಬಹುದು. ಅಂದ್ರೆ ಪ್ರತಿ ಬಣ್ಣದ ದಾರಕ್ಕೂ ಅದರದ್ದೇ ಆದ ವೈಶಿಷ್ಟ್ಯ ಇದೆ ಅಂತ ಹೇಳಲಾಗುತ್ತೆ. ಈ ಪೈಕಿ ಕಪ್ಪು ವರ್ಣದ ದಾರಗಳು ಚಿರಾಗ್ ಕೈಯಲ್ಲಿ ಹೆಚ್ಚಿದ್ದು ಇದು ಕೆಟ್ಟ ದೃಷ್ಟಿ ಬೀಳದಂತೆ ತಡೆಯುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಎಲ್ಲಾ ಧರ್ಮೀಯರು ಅವರವರ ಧರ್ಮವನ್ನ ಪಾಲಿಸಿಕೊಂಡು ಹೋಗ್ತಾರೆ ಹಾಗೂ ಅವರವರ ಪದ್ಧತಿಗಳನ್ನ ಪಾಲಿಸಿಕೊಂಡು ಹೋಗ್ತಾರೆ. ಆದ್ರೆ ಸ್ವಂತ ಧರ್ಮದ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡುವ ಜನರಿರುವ ಏಕೈಕ ಧರ್ಮ ಅಂದ್ರೆ ಅದು ಹಿಂದೂ ಧರ್ಮ. ಆದ್ರಿಂದ ಚಿರಾಗ್ರ ನಂಬಿಕೆಗಳ ಬಗ್ಗೆಯೂ ಕೆಲವರು ಮಾತಾಡೋದು ಸರ್ವೇ ಸಾಮಾನ್ಯ. ಆದ್ರೆ ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ತಮ್ಮ ನಂಬಿಕೆ ಭಕ್ತಿಗಳು ತಮಗೆ ಅನ್ನೋ ಹಾಗೆ ಚಿರಾಗ್ ಅವರದ್ದೇ ಹಾದಿಯಲ್ಲಿ ನಡೀತಾ ಇದ್ದಾರೆ. ಇನ್ನು ಇದೇ ಕಾರಣಕ್ಕೆ ಮೊನ್ನೆ ರಾಹುಲ್ ಗಾಂಧಿ ಮಹಾಶಿವನ ಫೋಟೋ ಹಿಡಿದು ಬಾಯಿಗೆ ಬಂದಂತೆ ಮಾತಾಡಿ ಹಿಂದೂ ಧರ್ಮದವರು ಹಿಂಸಾಚಾರಿಗಳು ಅಂತ ಆರೋಪಿಸಿದಾಗ ಚಿರಾಗ್ ಪ್ರತಿಕ್ರಿಯೆ ನೀಡ್ತಾರೆ. ಯಾವುದೇ ಕಾರಣಕ್ಕೂ ರಾಹುಲ್ ಗಾಂಧಿಯ ಮಾತುಗಳನ್ನ ಒಪ್ಪೋದಕ್ಕೆ ಅಥವಾ ಸಹಿಸಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಭಾರತದಲ್ಲಿರೋ ಬಹುಸಂಖ್ಯಾತ ಧರ್ಮ ಹಾಗೂ ಭಾರತದ ಮೂಲ ಧರ್ಮವನ್ನ ತೆಗಳಿರೋದು ಸರಿಯಲ್ಲ. ನಾನೊಬ್ಬ ಮಹಾದೇವನ ಭಕ್ತನಾಗಿ ಹೇಳ್ತಾ ಇದ್ದೀನಿ. ಇದು ನನಗೆ ಹಾಗೂ ಶಿವನನ್ನ ಮತ್ತು ಸನಾತನ ಧರ್ಮವನ್ನ ನಂಬುವ ಎಲ್ಲರಿಗೂ ನೋವು ತರಿಸಿದೆ. ಸನಾತನ ಧರ್ಮವನ್ನ ರೋಗ ಅಂತ ಕರೆಯೋದು, ಆ ರೀತಿ ಹೇಳಿಕೆಗಳನ್ನ ಜನರ ಮುಂದೆ ಇಟ್ಟು ಜನರ ದಿಕ್ಕು ತಪ್ಪಿಸೋ ಕೆಲಸ ಮಾಡೋದು, ಇದ್ಯಾವುದನ್ನು ಕೂಡ ಭಾರತೀಯರು ಕ್ಷಮಿಸೋದಿಲ್ಲ ಅಂತ ಚಿರಾಗ್ ಪಾಸ್ವಾನ್ ಹೇಳಿದರು. ರಾಜಕೀಯದಲ್ಲಿ ರಾಹುಲ್ಗಿಂತ ಕಿರಿಯ ಹಾಗೂ ಮೊದಲ ಬಾರಿ ಕೇಂದ್ರ ಸಚಿವ ಆಗಿರೋ ಚಿರಾಗ್ರ ವರ್ತನೆ, ಪ್ರಬುದ್ಧತೆ ಹಾಗೂ ಮಾತುಗಳನ್ನ ಕೇಳಿ ರಾಹುಲ್ಗಿಂತ ಇವರು ಎಷ್ಟೋ ಪ್ರಬುದ್ಧರು ಅಂತ ಜನರು ಮಾತಾಡ್ಕೊಳ್ತಾ ಇದ್ದಾರೆ. ಇನ್ನು ಇದೇ ವೇಳೆ ಇನ್ನೊಂದು ವಿಚಾರ ಕೂಡ ಬಹಳ ಚರ್ಚೆಗೆ ದಾರಿ ಮಾಡಿಕೊಡ್ತಾ ಇದೆ. ಅದೇನೆಂದ್ರೆ ರಾಜಕೀಯದಲ್ಲಿ ಹೊಸ ಮಿಂಚು ಹರಿಸ್ತಾ ಇರೋ ಚಿರಾಗ್ರನ್ನ ಜಾತಿ ಹೆಸರಲ್ಲಿ ಪ್ರತ್ಯೇಕ ಮಾಡೋ ಹುನ್ನಾರದ ಬಗ್ಗೆಯೂ ಚರ್ಚೆಗಳು ಆಗ್ತಾ ಇದೆ. ಹೇಗೆ ಬ್ರಿಟಿಷರು ಭಾರತೀಯರಲ್ಲಿ, ಅದರಲ್ಲೂ ಹಿಂದೂಗಳಲ್ಲಿ ಒಡಕು ಮೂಡಿಸಿ ಇನ್ನೂರು ವರ್ಷಗಳ ಕಾಲ ದೇಶವನ್ನ ದೋಚಿದ್ರೋ, ಹಾಗೆಯೇ ಅದೇ ಮನಸ್ಥಿತಿ ಇರುವವರು ಚಿರಾಗ್ರನ್ನ ದಲಿತ ನಾಯಕ ಅನ್ನೋ ಕಾರಣಕ್ಕೆ ಅಸಮಾಧಾನ ಸೃಷ್ಟಿಸೋ ಕೆಲಸ ಆಗ್ತಾ ಇದೆ ಅನ್ನೋದು. ಪ್ರಧಾನಿ ಮೋದಿ ಹಾಗೂ ಚಿರಾಗ್ ಪಾಸ್ವಾನ್ ನಡುವಿನ ಬಾಂಧವ್ಯ, ಪರಸ್ಪರ ಗೌರವಗಳು, ಸ್ನೇಹ ಹೇಗಿದೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರವೇ. ಇದರಿಂದ ಚಿರಾಗ್ರ ಸಮುದಾಯ ಸಂಪೂರ್ಣವಾಗಿ ಎನ್ಡಿಎ ಹಾಗೂ ಮೋದಿಗೆ ಬೆಂಬಲ ನೀಡ್ತಾ ಇರೋದನ್ನ ಸಹಿಸದ ಕೆಲವರು ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಅಸಮಾಧಾನವನ್ನ ಸೃಷ್ಟಿಸೋ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇದೆಲ್ಲವನ್ನ ಮೆಟ್ಟಿ ಚಿರಾಗ್ ಮುನ್ನಡೀತಾ ಇದ್ದು ಈ ಕುತಂತ್ರಿಗಳಿಗೆ ಹಿನ್ನಡೆ ಆಗ್ತಾ ಇದೆ. ಬಿಜೆಪಿ ನೇತೃತ್ವದ ಎನ್ಡಿಎ ದಲಿತ ವಿರೋಧಿ ಹಾಗೂ ಹಿಂದುಳಿದ ವರ್ಗಗಳ ವಿರೋಧಿ ಅನ್ನೋ ಮಾತುಗಳನ್ನ ದಶಕಗಳಿಂದಲೂ ಕಾಂಗ್ರೆಸ್ ಹೇಳ್ಕೊಂಡು ಬರ್ತಾ ಇದೆ. ದಲಿತರ ಹೆಸರಲ್ಲಿ ಸತತವಾಗಿ ವೋಟ್ ಪಡೀತಾ ಬಂದಿದ್ರು ಹಿಂದುಳಿದ ಸಮುದಾಯಕ್ಕಾಗಲಿ ಅಥವಾ ದಲಿತ ನಾಯಕರಿಗಾಗಲಿ ಕಾಂಗ್ರೆಸ್ ಏನನ್ನೂ ಮಾಡಿಲ್ಲ ಅನ್ನೋ ಆರೋಪ ಇದೆ. ಅದಕ್ಕೆ ಹಲವಾರು ಸಾಕ್ಷಿಗಳೂ ಇವೆ. ಇನ್ನು ಮೀಸಲಾತಿ ವಿಚಾರದಲ್ಲಿ ಚಿರಾಗ್ ನೀಡಿರೋ ಹೇಳಿಕೆ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಮೀಸಲಾತಿ ಅನ್ನೋದು ಪ್ರತಿಯೊಬ್ಬ ದಲಿತರ ಹಕ್ಕು, ಅದನ್ನ ತೆಗೆಯೋದಕ್ಕೆ ಸಾಧ್ಯವೂ ಇಲ್ಲ, ಅದನ್ನ ತೆಗೆಯೋದರ ಬಗ್ಗೆ ಯಾರು ಚರ್ಚೆಯನ್ನು ಮಾಡ್ತಾ ಇಲ್ಲ ಅಂತ ಖಡಕ್ ಆಗಿ ಹೇಳಿದ್ದಾರೆ. ಈ ಮಾತು ಗಾಸಿಪ್ಗಳನ್ನ ಹಬ್ಬಿಸೋದ್ರಲ್ಲಿ ನಿರತರಾಗಿದ್ದವರಿಗೆ ದೊಡ್ಡ ಹೊಡೆತ ಕೊಟ್ಟಂತಾಗಿದೆ.
ದಲಿತ ಐಕಾನ್ ಅಂತ ಕರೆಸಿಕೊಳ್ತಾ ಇರೋ ಚಿರಾಗ್ ಮೇಲೆ ಸಹಜವಾಗಿಯೇ ವಿಪಕ್ಷಗಳ ಕಣ್ಣಿವೆ. ಆದ್ರಿಂದ ಅವರಿಂದ ಮತಗಳನ್ನ ಬೇರ್ಪಡಿಸುವ ಸಲುವಾಗಿ ಎನ್ಡಿಎ ಬಗ್ಗೆ ಸುಳ್ಳು ಸುದ್ದಿಗಳನ್ನ ಹರಿಬಿಡೋ ಯತ್ನಗಳು ನಡೆದಿತ್ತು. ಆದ್ರೆ ಚಿರಾಗ್ ಈ ವಿಚಾರದಲ್ಲಿ ಸ್ಪಷ್ಟ ನಿಲುವು ತೆಗೆದುಕೊಂಡಿರೋದು ಎಲ್ಲರ ಗೊಂದಲಗಳಿಗೆ ತೆರೆ ಬಿದ್ದಂತಾಗಿದೆ. ಇನ್ನು ಇದೆಲ್ಲದರಿಂದ ಆಚೆಗೆ ಚಿರಾಗ್ರ ರಾಜಕಾರಣ ಹೇಗಿದೆ ಅನ್ನೋದರ ಬಗ್ಗೆಯೂ ಈ ಹಿಂದೆ ಕೆಲ ವಿಚಾರಗಳನ್ನ ತಿಳಿಸಿದ್ವಿ. ಈಗಲೂ ಅಷ್ಟೇ ತಮ್ಮ ನಿಲುವಿಗೆ ಕಟಿಬಿದ್ದು ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಳ್ತಾ ಇದ್ದಾರೆ ಚಿರಾಗ್. ಸರ್ಕಾರ ರಚನೆಗೂ ಮುಂಚೆ, ಸರ್ಕಾರ ರಚನೆಯ ಸಂದರ್ಭ ಅಥವಾ ನಂತರವಾಗ್ಲಿ ಇಲ್ಲಿಯ ತನಕ ಚಿರಾಗ್ ತಮಗಾಗಲಿ ಅಥವಾ ತಮ್ಮ ಪಕ್ಷಕ್ಕಾಗಲಿ ಯಾವ ಡಿಮ್ಯಾಂಡ್ ಕೂಡ ಮಾಡಿಲ್ಲ. ಆದರೂ ಮೈತ್ರಿ ಧರ್ಮದ ಅನುಸಾರವಾಗಿ ಚಿರಾಗ್ರಿಗೆ ಸಚಿವ ಸ್ಥಾನವನ್ನ ನೀಡಲಾಗಿದ್ದು ಸಾಕಷ್ಟು ಜವಾಬ್ದಾರಿಗಳನ್ನ ನೀಡಲಾಗಿದೆ. ಕೊಟ್ಟ ಖಾತೆ ಸರಿಯಿಲ್ಲ, ಇನ್ನೂ ದೊಡ್ಡ ಖಾತೆ ಬೇಕಿತ್ತು, ಇಂಥ ಯಾವುದೇ ಖ್ಯಾತೆ ಅಸಮಾಧಾನ ಹೊರಹಾಕದೆ ತಮ್ಮ ಪಾಡಿಗೆ ತಾವು ಕೆಲಸ ಮಾಡಿಕೊಂಡು ಹೋಗ್ತಾ ಇರೋದು ಕೂಡ ವಿಪಕ್ಷಗಳ ಅಸಮಾಧಾನಕ್ಕೆ ಕಾರಣವಾಗಿದೆ. ಈ ಮೈತ್ರಿಯಲ್ಲಿ ಬಿರುಕೇ ಬಿಡ್ತಿಲ್ವಲ್ಲ ಅನ್ನೋ ಬೇಸರ ತರಿಸ್ತಾ ಇದೆ. ಇನ್ನು ಇದೆಲ್ಲದಕ್ಕಿಂತ ಹೆಚ್ಚಾಗಿ ಮೋದಿ ಹಾಗೂ ನಿತೀಶ್ಗೆ ಖುಷಿ ತಂದ ವಿಚಾರ ಏನಂದ್ರೆ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಚಿರಾಗ್ ತೆಗೆದುಕೊಂಡಿರೋ ನಿಲುವು. ಈ ವಿಚಾರ ಚರ್ಚೆಗೆ ಬಂದಾಗ ಚಿರಾಗ್ ನೀಡಿದ ಮೊದಲ ಹೇಳಿಕೆ, ನಿತೀಶ್ ಕುಮಾರ್ ಹಿರಿಯರು, ಅನುಭವಿ ರಾಜಕಾರಣಿ, ಅವರ ನೇತೃತ್ವದಲ್ಲೇ ಈ ಬಾರಿ ಚುನಾವಣೆ ನಡೆಯಲಿ, ನನ್ನ ಅಭ್ಯಂತರ ಏನೂ ಇಲ್ಲ ಅನ್ನೋದು. ಮೇಲ್ನೋಟಕ್ಕೆ ಇದರಲ್ಲೇನು ಅಚ್ಚರಿ ಇಲ್ಲ ಅನ್ಸಿದ್ರೂ ಇದು ರಾಜಕೀಯ ವಲಯದಲ್ಲಿ ದೊಡ್ಡ ಸ್ಟೇಟ್ಮೆಂಟ್ ಅನ್ನೋದು ಒಪ್ಪಲೇಬೇಕಾದ ವಿಚಾರ. ಹಂಡ್ರೆಡ್ ಪರ್ಸೆಂಟ್ ಸ್ಟ್ರೈಕ್ ರೇಟ್ನಲ್ಲಿ ನಿಂತ ಎಲ್ಲಾ ಕ್ಷೇತ್ರಗಳಲ್ಲೂ ಪಾಸ್ವಾನ್ ಪಕ್ಷ ಗೆದ್ದಿದೆ. ಬಿಹಾರದಲ್ಲಿ ತಮಗೆ ದೊಡ್ಡ ಮಟ್ಟದ ಬೆಂಬಲ ಇದೆ ಅನ್ನೋದು ಸಾಬೀತಾಗಿದೆ. ಇಂಥ ಸಂದರ್ಭದಲ್ಲಿ ಚುನಾವಣೆಗೂ ಮೊದಲೇ ಚಿರಾಗ್ ಸಾಕಷ್ಟು ಡಿಮ್ಯಾಂಡ್ಗಳನ್ನ ಮಾಡಬಹುದಿತ್ತು. ಆದ್ರೆ ಒಂದೇ ಒಂದು ಮಾತು ಕೂಡ ಆಡದೆ ಒಪ್ಪಿಕೊಂಡ್ರು. ಇದು ಕೇಂದ್ರದಲ್ಲಿ ಮೈತ್ರಿ ಸರ್ಕಾರ ಇನ್ನಷ್ಟು ಗಟ್ಟಿಯಾಗೋದಕ್ಕೆ ಪ್ರಮುಖ ಕಾರಣ ಆಯಿತು. ಇದೇ ಕಾರಣಕ್ಕೆ ಪ್ರಧಾನಿ ಮೋದಿ ಚಿರಾಗ್ ಮೇಲೆ ವಿಶೇಷ ಗೌರವ ಹಾಗೂ ಸ್ನೇಹವನ್ನ ಹೊಂದಿದ್ದಾರೆ. ಒಟ್ನಲ್ಲಿ ಮೋದಿಗೆ ಆಂಜನೇಯನಂತೆ ಜೊತೆಗಿದ್ದು ಕೆಲಸ ಮಾಡ್ತೀನಿ ಅಂತ ಹೇಳಿರೋ ಚಿರಾಗ್ ರಾಜಕೀಯದಲ್ಲಿ ದೊಡ್ಡ ಹಂತಕ್ಕೆ ಹೋಗ್ತಾರೆ ಅನ್ನೋದು ಹಲವರ ಅಭಿಪ್ರಾಯ. ಅವರ ದೈವಭಕ್ತಿ ಕೂಡ ಭಾರತೀಯರಿಗೆ ಸಂತಸ ತರ್ತಾ ಇದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.